Hi, good morning, welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu. ನಾವಿಬ್ಬರು ಏನು ಮಾಡ್ತಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ಆ್ಯಕ್ಚುಲಿ ನಾವು ಮಾಡ್ತಿರೋದು ಹುಣಸೆ ಹಣ್ಣು ಚಿತ್ರಾನ್ನ. ನಮ್ಮ ಅಜ್ಜಿ ಮಾಡೋರು ಯಾವಾಗ್ಲೂ. ಸೊ ನಮ್ಮ ಹಸ್ಬೆಂಡ್ ಅದೇ ಮಾಡಿ ಇವತ್ತು ಅಂತ ಹೇಳಿದ್ರು. ಸೊ ಹಾಗಾಗಿ ಟ್ರೈ ಮಾಡ್ತಾಯಿದ್ದೀವಿ. ನಿಜ ಹೇಳಬೇಕಂದ್ರೆ ಚಿತ್ರಾನ್ನ ಮಾತ್ರ ಮಸ್ತ್ ಟೇಸ್ಟ್ ಇತ್ತು, ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಆಮೇಲೆ ತಿಂಡಿ ತಿಂದ್ಬಿಟ್ಟೆ ಮನೆ ಒರೆಸೋಣ ಅಂದ್ಬಿಟ್ಟು ತಿಂಡಿ ಎಲ್ಲ ಫಸ್ಟ್ ತಿನ್ಕೊಂಬಿಟ್ವಿ. ಸೊ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕಲ್ಲ ಗುರುವಾರ, ಸೊ ಹಾಗಾಗಿ ಮನೆ ಒರೆಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನೆನ್ನೆ ಡ್ರೆಸ್ಸಿನ ಟ್ರಯಲ್ ನಡೀತಾ ಇರೋದು, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅವರಿಗೆ.
ನಿನ್ನೆಲ್ಲ ನೋಡಿದೀನಿ, ಎಲ್ಲೋ ನೋಡಿರ್ತೀನಲ್ಲ ಅಂತ
ಇವ್ರು ಹೇಳಬೇಕಂದ್ರೆ ಶಿಲ್ಪ ಅಂತ ಇನ್ಸ್ಟಾ ಫ್ರೆಂಡ್ ಇವರು. ಸೊ ಟೆಂಪಲಲ್ಲಿ ನೋಡಿದ್ದೆ ಅಲ್ವಾ, ಸೊ ಹಾಗಾಗಿ ಮಾತಾಡಿಸ್ತೀವಿ, ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿದ್ರು ಅವರು. ಸೊ ತೊಗೊಂಡು ಹೊರಟ್ವಿ ನಾವು. ಆ್ಯಕ್ಚುಲಿ ಜಿಂದಾಲ್ ಇಲ್ಲಿಂದ ಹಾಗೆ ಜಿಂದಾಲ್ ಹೆಂಗೋ ಹತ್ರ ಅಲ್ವಾ, ಸೊ ಜಿಂದಾಲಲ್ಲಿ ಹೋಗಿ ಮ್ಯಾಮ್ನೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೆ. ಬರ್ಡೇ ಟ್ರೀಟ್ ಏನೂ ಕೊಡ್ಸೇ ಇರಲಿಲ್ಲ, ಸೊ ಏನಾದರೂ ತೊಗೊಂಡೋಗೋಣ ಅಂತ ಹೋಗ್ತಾ ಇರೋದು ಇದು.
ಉಮಾ ಮರಂ.
ಶ್ವೇತಾ ಅವ್ರಿಗೆ, ಯೂಟ್ಯೂಬರ್ ಶ್ವೇತಾ ಅವ್ರಿಗೆ.
ಫ್ರೀ ಕ್ಲಾಸಸ್ನಲ್ಲಿ ಯಾವ್ಯಾವ ಕ್ಲಾಸಸ್ಸು ಯಾವ ಡೇಟಿಗೆ ಶುರು ಆಗುತ್ತೆ ಅಂತ ಹೇಳಿ, ಎಷ್ಟು ತಿಂಗಳಿರುತ್ತೆ, ಏನೇನು ಎಲ್ಲ ಡಿಸ್ ಡೀಟೇಲ್ಸ್ ಕೊಡಿ ಅಂತ.
ಎಲ್ಲ ಅದ್ರದ್ದು ಪಾಂಪ್ಲೆಟ್ ಕೊಡ್ತೀನಿ, ಅದನ್ನ ಅಲ್ಲಿ ಹಾಕ್ಬಿಡು ಪೋಸ್ಟಲ್ಲಿ.
ಹ್ಞೂ,
ನಾನು ಸುಮ್ಮನೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಯಿತಾ?
ಆಯಿತು.
ಸೊ ಡಿಸೆಂಬರ್ ಟ್ವೆಂಟಿ ಏಯ್ತಿಂದ ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮಲ್ಲಿ ಕಂಪ್ಯೂಟರ್ ಕೋರ್ಸ್ಗಳಿದೆ, ಟೈಲರಿಂಗ್ ಕೋರ್ಸ್ಗಳಿದೆ, ಬ್ಯೂಟಿಷಿಯನ್ ಕೋರ್ಸ್ಗಳಿದೆ. Beautician basic to advance course ಇದೆ. ಹಾಗೇನೆ ಟೈಲರಿಂಗ್ ಬಂದು ಅಡ್ವಾ ಬೇಸಿಕ್ ಟು ಅಡ್ವಾನ್ಸ್ ಕೋರ್ಸ್ ಇದೆ. ಅದೇ ಥರ ಕಂಪ್ಯೂಟರ್ಸು ಸಹ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಇದೆ. ಇದೆಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಕಲ್ಸ್ಕೊಂಡು ಕೊಡ್ತಾ ಇರೋದು. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಯಾರ್ಯಾರಿಗೆ ನೀಡೆಡ್ ಇದೆ ಅಂಥವ್ರು ಬಂದು ದಯವಿಟ್ಟು ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಅಡ್ಮಿಷನ್ ಆಗ್ಬೋದು. ಕ್ಲಾಸಸ್ ಎಲ್ಲ ನಿಮಗೆ ಜನ್ವರಿ ಮೇಲೆ ಸ್ಟಾರ್ಟ್ ಆಗುತ್ತೆ.
ಲೊಕೇಶನ್?
ಲೊಕೇಶನ್ ಬಂದ್ಬಿಟ್ಟು ನಿಮಗೆ ತುಮಕೂರು ರೋಡು ಜಿಂದಾಲಲ್ಲಿ ಲೊಕೇಟ್ ಆಗಿರೋದು. ಇನ್ಸ್ಟಿಟ್ಯೂಟ್ ಬಂದ್ಬಿಟ್ಟು ಇದು ಚಾರಿಟೇಬಲ್ ಇನ್ಸ್ಟಿಟ್ಯೂಟ್ ಆಗಿರೋದ್ರಿಂದ ಎಲ್ಲ ಕೋರ್ಸು ಫ್ರೀಯಾಗಿ ನಾವು ಮಾಡ್ತಾ ಇರೋದು. ಸೊ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗಲಿ, ಹೆಣ್ಮಕ್ಳು ಸ್ವಾವಲಂಬಿಗಳಾಗಲಿ ಅಂತ ಹೇಳ್ಬಿಟ್ಟು ಜಿಂದಾಲ್ ಸಂಸ್ಥೆಯವರು ಇದನ್ನು ಓಪನ್ ಮಾಡಿದ್ದಾರೆ. ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಹೇಳಿ, ನೀವು ಬನ್ನಿ, ನಿಮ್ಮ ಜೊತೆ ಅವರನ್ನು ಕರ್ಕೊಂಡು ಬನ್ನಿ.
Thank you ma'am.
Make over ಹೇಳ್ತೀನಿ ಇವಾಗ. ಸೊ ನಾವಿವಾಗ ಹೊಸ ಕೋರ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಯಾಕೆ ಈ ಕೋರ್ಸ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಿದ್ದೀವಿ ಅಂತಂದರೆ, ಇದು ತುಂಬ ಎಕ್ಸ್ಪೆನ್ಸಿವ್. ಅಂದರೆ ಬಡವರು, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಕಲಿಯೋಕ್ಕಾಗದೇ ಇರೋ ಅಂಥದ್ದು, ಬಜೆಟಲ್ಲಿ ಇಲ್ಲದೆ ಇರ್ಬೋದು, ಅವ್ರಿಗೆ ಫೈನಾನ್ಷಿಯಲಿ ವೀಕ್ ಆಗಿರ್ಬೋದು. ಸೊ ಅಂಥವರು ಕಲ್ತ್ಕೊಂಡು ಒಳ್ಳೆ ಅರ್ನ್ ಮಾಡ್ಬೋದು, ಅವರೇ ಸ್ವತಂತ್ರವಾಗಿ ಓನ್ ಬಿಸ್ನೆಸ್ ಮಾಡ್ಬೋದು ಅಂದ್ಬಿಟ್ಟು ಮೇಕ್ ಓವರ್ ಕ್ಲಾಸ್ ಅಂತ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಮೇಕ್ ಓವರ್ ಆರ್ಟಿಸ್ಟ್ ಯಾರ್ಯಾರಿಗೆ ಆಗಬೇಕು ಅಂತ ಇಂಟ್ರೆಸ್ಟ್ ಇದೆಯೋ ಸೊ ಅವರು ಸಹ ಬಂದು ಜಾಯ್ನ್ ಆಗ್ಬೋದು. ಅವ್ರಿಗೆ ಈ ಜಾಯ್ನ್ ಹೆಂಗೆ ಆಗಬೇಕು ಅಂತ ನೀವು ನಮ್ಮ ಇನ್ಸ್ಟಿಟ್ಯೂಟ್ನ ವಿಸಿಟ್ ಮಾಡಿದ್ರೆ ನಾವು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀವಿ.
ಎಲ್ಲವ್ರೆ?
ಅಲ್ಲಿ ಕಾಣ್ತಾನೆ ಇಲ್ಲ ಸ್ಟೂಡೆಂಟ್ ಅವ್ರಿಗೆ.
ನಾ ಹುಡುಕ್ತಾ ಇದ್ದೀನಿ ಎಲ್ಲಿದ್ದೀರಾ ನೀವು ಅಂತ.
ನಾನು
ಬ್ರೈಡು ಯಾವಾಗ ಮದ್ವೆ ಬಿಂದು?
ಜೂನ್ ಸೆವೆನ್ ಅಂಡ್ ಏಟ್ ಅಂತ ಹೇಳಿದ್ರೆ ಗೊತ್ತಿಲ್ಲ.
ಎಲ್ರಿಗೂ ಬಂದ್ಬಿಡಿ ಅಂತ ಹೇಳ್ಬಿಡು ಇನ್ವಿಟೇಷನ್ ಬಂದಾಗ.
ಸಮಾಧಾನ.
ಎಲ್ಲ ಮ್ಯಾಮ್ ಕೇಕ್ ತೋರಿಸ್ರಿ, ಎಲ್ಲೈತೆ? ಅಯ್ಯ ಅಲ್ಲ, ಕಟ್ ಮಾಡೋ ಮುಂಚೆ ನೀವೇ ತಿನ್ಕೊಬಿಟ್ಟು.
Happy birthday Shweta, happy birthday to you, happy birthday to you,
ma'am cake ಐತೆ ಅಂತ ಬರ್ಬೇಕು ಇವಾಗ.
happy birthday.
Thank you ma'am.
Belated, belated,
Belated.
हाँ क्या बोलेगा
ಹಂಗೆ.
She calls me ministry. She doesn't call me.
ನಾನು
ನನ್ನ ಮದುವೆ ಆಗಿದ್ದ ದಿನನೇ ಅವ್ನು ನನ್ನ ಮಿನಿಸ್ಟ್ರಿ ಅಂತ ಕರೆದು.
ಮೈ ಗಾಡ್, ಮಿನಿಸ್ಟರ್ ಅವ್ರಿಗೆ ಅಂತ.
Home minister.
अच्छा से बात करते हैं, ये बात आने से ऐसा वाला बात आने से
ಇವಾಗ ಬಿಂದು ಏನಂತ ಕರೀತಾಳೆ ಮತ್ತೆ ಅವ್ರಿಗೆ?
Good start.
ಸೇವ್ ಮಾಡ್ಕೊಂಡಿರೋದಲ್ಲ ಮ್ಯಾಮ್, ಮಾತಾಡುವಾಗ ಚಿನ್ನಿ ಬಂಗಾರ ಅದೆಲ್ಲ.
ಅವ್ರದ್ದು ಹೇಳ್ತಲ್ಲ, ಇವಳು ಒಂದು ಬಿಟ್ಕೊಡ್ತಾ ಇಲ್ಲ ಇಲ್ಲ ನಮ್ಮ ಹತ್ರ.
ಅವರು
ಚಿನ್ನಿಮಾ ಹೇಳ್ತಾ ಇರೋದು. ಅದು ಇವಳು ಹೇಳಿರೋದು ಹಂಗಂದು ನನ್ನ ಹೋಗಿ ಬಾ ಅಂತ ಕರಿಬೇಡ ಅಂತ.
ಜಾಸ್ತಿ ರೆಸ್ಪೆಕ್ಟ್.
ಒಂದ್ಸಲ ನಾನು ಹೋಗಿ ಬರ ಅಂದಿಲ್ಲ ಅಂತ ಜಗಳಾಡಿದ್ವಿ. ನೀವು ಕರೆಕ್ಟಾಗಿ ಮಾತಾಡ್ಸಿ, ನೀವು ಹಂಗೆಲ್ಲ ಮಾತಾಡ್ಸ್ಬೇಡಿ, ನಂಗೆ ಇಷ್ಟ ಆಗಲ್ಲ.
ಬಿಂದು ಅವರೇ,
ಬಿಂದು ಬಿಂದು ಅವರೇ, ಸ್ಯಾಂಡ್ವಿಚ್ ಬೇಕಾ?
ತಗೊಳ್ಳಿ.
ಚಿನ್ನಿ, ಚಿನ್ನಿಮ್ಮ ಬೇಡ, ನಾನು ಚಿನ್ನಿಮ್ಮ ಅಲ್ಲ, ನಾನು ಚಿನ್ನಿ, ಚಿನ್ನಿಮ್ಮ ಅವರ.
ನಾನು ಏನು ರಿಯಾಕ್ಟ್ ಮಾಡಲ್ಲ ಅಷ್ಟೇ.
ಬೇಡ ಬಿಂದು.
ಏನೇನು ಮಾಡ್ತಾರೋ ಗೊತ್ತಾಯ್ತಿಲ್ವಲ್ಲ.
ಕ್ರಿಯೇಟಿವಿಟಿ ನಿನಗೆ ಗೊತ್ತಾ?
ಮೊದಲೇ ಗೊತ್ತಾಗಿದ್ರೆ ಇದರಿಂದ ಒಂದು ಕಪ್ ಕೇಕ್ ಅನ್ಸಿಸ್ತಿತ್ತು.
ನಂಗೆ ನೀವು ಹಿಂಗೆಲ್ಲ ಮಾಡ್ತೀರಾ ಅಂತ ಗೊತ್ತಾಗಿರೋ ನಾನೇ ತಗೊಂಬಂದ್ಬಿಡ್ತಿದ್ದೆ. ಬತ್ತಾ ಒಂದು ಕೆ ಜಿ ಕೇಕ್.
ಇವಳು ಬರ್ತಡೆಗೆ ಎಲ್ಲರೂ ಒಪ್ಪಿಸ್ತಾ ಇಲ್ವಾ ಅವತ್ತು? ಏನು ಮಾಡೋದು ಹೇಳು? ಲಾವಾ ಕೇಕ್ ಚಿಕ್ಕದು ಅದು ಕಟ್ ಮಾಡಿಸ್ತು.
ಹ್ಞೂ, ರೆಡಿ ಸಿಗುತ್ತಲ್ಲ.
ಅದನ್ನ ಹಾಕೇ ಇಲ್ಲ ಫೋಟೋ.
ಹಾಕಿಲ್ವಾ? ಅದನ್ನೇ ಹಾಕಿರೋದು.
ಎಲ್ಲ ಹಾಕಿದ್ಯಾ?
ಇನ್ಸ್ಟಾಗ್ರಾಮಲ್ಲಿ ನೋಡ್ರಿ.
ನೋಡಿದೆ ನಾವು ಬೆಳಗ್ಗೆ ತರಿಸಿದ ಹಾಕಿದ್ಯಾ?
ಬೆಳಗ್ಗೆ ತರ್ಸಿದ್ ನಾನು ಹಾಕೇ ಇಲ್ಲ, ಫೋಟೋಸೇ ಇಲ್ಲ ನನ್ನ ಹತ್ರ.
ಹ್ಯಾಪಿ ಬರ್ತ್ಡೇ ಅಂತ ಬರೀತಾವ್ರೆ ಪೇಪರ್ ಒಳಗೆ.
ಏ ಹಾಕಿದ್ಯಾ Bindu D B H D H U ಅಂತ ಹಾಕಿಲ್ವಾ?
S, ಯಾರು correct. ಆ ಫೋಟೋ ಹಾಕಿದ್ದೀನಿ, ಆ ಫೋಟೋ ಅರ್ಚನಾ ನನಗೆ ಕಳಿಸಿರಪ್ಪ.
ಒದಿಯೋಳಿಗೆ ಹಿಡ್ಕೊಂಡು ಇವತ್ತು.
ಅದನ್ನ ಹಿಂಗೆ ಫೋಲ್ಡ್ ಮಾಡು ಸಾಕು.
ಖಾರ ಖಾರ ಇತ್ತಾ? ಅಂದ್ರೆ ಅದು ಫುಲ್ ಆದ್ಮೇಲೆ ಯಾವ ಏನ್ ತಿಂದ್ರು ಟೇಸ್ಟ್ ಇರಲ್ಲ.
ಏ, ಅವರು ರಾಜಣ್ಣ ತಾನೇ ನಿಮ್ಮ ಮಾವ? ಅವ್ರ ಹೆಸರು ನರಸಿಂಹಯ್ಯನ?
ಸಿಮ್ಮಯ್ಯ.
ಅವ್ರ ನಗರದ ಹತ್ರ ಎಲ್ಲೋ ಇರೋದು.
ನೋಡಿ ಫ್ರೆಂಡ್ಸ್, ನನ್ನ ಬರ್ತಡೇಗೆ ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹೆಂಗೆ ಮಾಡ್ತವ್ರೆ ಫ್ರೆಂಡ್ಸ್.
ನನ್ನ ಕೈಲೇ ಕೇಕ್ ತರ್ಸ್ಕೊಂಡು ಕಟ್ ಮಾಡಿಸ್ತಾವ್ರೆ.
ಹಾಂ, ಎಲ್ಲಾದರೂ ನೋಡಿದ್ದೀರಾ ಈ ಥರ ಜನನ? ನಾವೇ ನೋಡಿರೋದು, ನಾವೇ ಈ ಥರ ಜನ ಇರೋದು ನಾವೇ. ಅವಳು ಬರ್ತಡೇಗೆ ಅವಳ ಹತ್ರನೇ ಕೇಕ್ ತರಿಸ್ಕೊಂಡು ಮಾಡೋದು. ಪ್ಲೀಸ್ ಮ್ಯಾಮ್, ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಪ್ರತಿ ವರ್ಷ ಹಿಂಗೆ ಇರಲಿ. ನೀವು ಇದೇ ಥರ ನಾನು ವರ್ಷ ವರ್ಷ ಕೇಕ್ ತರ್ತೀನಿ, ನೀವು ಕಟ್ ಮಾಡಿಸ್ತಾನೆ ಇರಿ ಮ್ಯಾಮ್ ಅಂತ ಹೇಳ್ಬೇಕು ನೀವು.
ಇಲ್ಲ, ಎಡಿಟ್. Bye bye bye.
Bye. Bye, Shweta. Thank you so much.
ಪದೇ ಪದೇ ಬರ್ತಾ ಇರೋ ಹಿಂಗೆ ತರ್ತಾ ಇರೋ.
ಇದನ್ನ ಹಿಂಗೆಲ್ಲ ಮಾಡಿ ಕೊಡ್ತೀವಿ.
ಹಾ, ಇಲ್ಲ, ಬರ್ತಡೆ ಓನ್ಲಿ ಬರ್ತಡೆ ಮಾತ್ರ ಈ ತರ ಸೆಲೆಬ್ರೇಷನ್.
ದಿನ ಮಾಡ್ಕೊಡ್ತೀರಾ?
ನಾರ್ಮಲ್ ಡೇಸ್ ಅಲ್ಲಿ ಸುಮ್ಮನೆ ತಿಂತೀವಿ ಅಷ್ಟೇ.
ಆಯ್ತು.
ಮಾರ್ನಿಂಗ್ ಕ್ಲಾಸ್ ತಾನೇ ನಿಮ್ದು?
ನಿಶ್ಚಿತ ಬದುಕಿಗೆ ನಿಶ್ಚಿತ ಹೋರಾಟ.
ದೇವಸ್ಥಾನದಿಂದ ಬಂದ ತಕ್ಷಣ ಹಾಲು ಕರೀತಿದೆ ಅಂದ್ಬಿಟ್ಟು ನವ್ಯ ಹೊರಟ್ಬಿಟ್ಲು. ಅಲ್ಲಿಂದ ಬರ್ಷ ಪಾಪ ನನ್ನ ತಮ್ಮ ಭದ್ರಾವತಿಯಿಂದ ಬಂದು ಇಲ್ಲಿ ಕಾಯ್ತಾ ಇದ್ದ ಇಂಟರ್ವ್ಯೂ ಮುಗಿಸ್ಕೊಂಡು.
ಏಯ್, ಸ್ಕೂಲಿಂದ ಬಂದು ಏನೋ ಮಾಡ್ತಿದ್ದೆ ಇಲ್ಲಿ ನೀನು? ಮಂತಕ್ಕೆ ಬರೋದ್ಬಿಟ್ಟು ಡೌಗಳು ಮಾಡ್ಬೇಡ ನೀನು. ಇಂಥ ಡೌಗಳಿಗೆಲ್ಲ ಏನು ಕಮ್ಮಿ ಇಲ್ಲ. ಏನದು ಆ ಮಾಡು, ಆ ಮಾಡು.
ಡೋರ್ ಸ್ವಲ್ಪ ಹಾಳಾಗಿತ್ತು, ಜಾಮ್ ಆಗ್ತಿತ್ತು ಅಂದ್ಬಿಟ್ಟು ಯೋಗಿಗೆ ಹೇಳಿದ್ವಿ ವೆಲ್ಡ್ ಮಾಡೋದಕ್ಕೆ. ಸೊ ಅವ್ನು ಬಂದು ರೆಡಿ ಮಾಡ್ತಾ ಇದ್ದಾನೆ. ಅಲ್ಲಿಂದ ಗಗನನ ಲಾವಣ್ಯ ಅವ್ರ ಮನೆ ಕರ್ಕೊಂಡೋದು, ಲಾವಣ್ಯನ ಮಾತಾಡ್ಸ್ಕೊಬರೋಣ ಅಂತ. ಆ್ಯಂಡ್ ಅಲ್ಲಿಗೆ ಹೋಗಿ ಲಾವಣ್ಯನ ಮಾತಾಡ್ಸ್ಕೊಂಡು
ನಿನ್ನ ತಟ್ಟೆ ಏನು ಕಾಣಿಸ್ಲ ಚೆಮ್ಮು.
I D card ಇತ್ತಲ್ಲ.
ಹಾಂ, ತೋರ್ಸು I D card. ಏನೋ ಡಬ್ಬ ಥರ I D card ಐತೆ.
ಆ ಕಡೆ ಸೈಡೆಲ್ಲ.
ಏನು ನೀನು ಜಗ್ಗಡ್ಡೆ ಇಟ್ಕೊಂಡು ಕುತ್ಕೊಂಡಿದ್ಯಾ ತಿನ್ನಕ್ಕಂತ? ಇವಾಗ ಹೇಳು, ಹೇಳು ಲಾವಣ್ಯ, ಇವಾಗ ನಿನ್ನ ಕೆಲಸ ಏನೇನು ಅಂತ. ಪರವಾಗಿಲ್ಲ ಹೇಳು. ಅದೇ ಸಿಸ್ಟಮ್ ಮುಂದಗಡೆ ಕುತ್ಕೊಂಡು ಅದು ಏನು ಬರ್ತಾ ಇರೋದು ಅದು ನೋಡ್ತಿರೋದಷ್ಟೇ. ಆ ಹೌದಾ? ಆನಂದ್ ಮಾಮ ಹೇಳ್ತವಳಿಗೆ, ಕಲ್ತ್ಕಳೆ ಒಂಚೂರು ಕೆಲಸನ, ನಂದೇ ಒಂಚೂರು ಎಲ್ಲ. ಅದೇನೇ ಹೇಳಿದ್ದು ಆನಂದ್ ಮಾಮ ನಿಂಗೆ? ಏ, ಆನಂದ್ ಮಾಮ ಏನೋ ಹೇಳ್ತಾರೆ, ಹೇಳು ಕೆಲಸ. ಆನಂದ್ ಮಾಮ ಹೇಳ್ತು ಕಣ, ಅದೇನೇನೋ ಮಾಮಂದೆಲ್ಲ ಡೇಟಾ ಅದೇನೇನೋ ಇದು ಮಾಡ್ಕೊಡು ಅಂತ, ಅದನ್ನೇ ಮಾಡ್ಕೊಡೆ ಸಾಕು, ಒಂದು ಹತ್ತು ಸಾವಿರ ಕೊಡ್ತೀನಿ ಮನೇಲಿ ಕುತ್ಕೊಂಡು ಅಂತ.
ಟ್ಯಾಲಿ.
ಟ್ಯಾಲಿ ಟ್ಯಾಲಿ ಬರಲ್ಲ ಅಂದ್ಲು. ಇವಾಗ ಅದೇ ಸಿಸ್ಟಮ್ ಕೆಲಸಕ್ಕೆ ಹೋಯ್ತಾವಳ ಅಲ್ಲಿಗೆ.
ಟ್ಯಾಲಿ ಮಾಡ್ಬೋದು.
ಟ್ಯಾಲಿ ಈಸಿ ಕಣೆಲ್ಲ ನೀನು ಮಾಡ್ತಿರೋ ಕೆಲಸಕ್ಕಿಂತ.
ಅಲ್ಲ.
ಕಲಿ.
ಬಿಸ್ನೆಸ್.
ಅಲ್ವೇನೋ?
ಬಿಸ್ನೆಸ್ ಏನೋ ನೋಡೋದಂತೆ.
ಹ್ಞೂ, ರಾತ್ರಿ ಎಲ್ಲ ದೆವ್ವ ಕೂತ್ಕೊಂಡು ಕೂತ್ಕೊಂಡು ಕೆಲಸ ಮಾಡೋದು, ಹಗಲೆಲ್ಲ ಮಲ್ಕೊಂಡಿರೋದು. ನೋಡಿ ಇವಾಗ ನಮಗೆ ಬೆಳಗ್ಗೆ ಐದು ಗಂಟೆಗೆ ನಾವು ಅಲಾರಾಮ್ಗಳು ಇಟ್ಕೊಂಡ್ರೆ, ಇವಳು ಸಂಜೆ ಐದು ಗಂಟೆಗೆ ಅಲಾರಾಮ್ ಇಟ್ಕೊಳ್ಳೋದು.
ಐದು.
ಓಯ್ ಗೋವಿ, ಬಿಸಿಲು ಸಿಕ್ಕಾಪಟ್ಟೆ ಇದೆಯಲ್ಲ, ಸ್ಕಿನ್ ಹಾಳಾಗೋಗುತ್ತೆ. ನೀನ್ ಹೋಗಲ್ ಕೂತ್ಕೋ, ನಿನ್ ಲೈನ ನಾನ್ ಕಾಯ್ತೀನಿ.
ಏನು? ಮೊದಲು ಹೀಗೆ ತೆಳ್ಳಗೆ ಹಸಿಟ್ಟನ್ನ ಕಲಸ್ಕೊಂಡು ಹಾಕಿದ್ರು ಹಾಕದಿರೋ ಹಾಗೆ ಮೂರ್ ಚುಕ್ಕೆನ ಪ್ಯಾನ್ ಅಲ್ಲಿ ಹಾಕಿ, ಹೀಗೆ ವೃತ್ತಾಕಾರದಲ್ಲಿ ಮೂರ್ ಚುಕ್ಕೆನೂ ಸೇರಿಸಿದ್ರೆ ಈ ತರ ಹೆಲ್ದಿಯಾಗಿ
ಅಯ್ಯೋ.
ಮಕ್ಕಳಿಗೆ ಈ ತರ ಫುಡ್ ಅಲ್ಲಿ ಕಾನ್ಸೆಪ್ಟ್ ಕೂಡ ಕಲಿಸಿದ್ರೆ ಇನ್ನೂ ಚೆನ್ನಾಗಿ ತಿಂತಾರೆ. ಈಗ ಖುಷಿ ಬೇಬಿಗೆ ಪೇಜ್ ನಂಬರ್ ಫಾರ್ಟಿ ಸಿಕ್ಸ್ ಅಲ್ಲಿ ಒಂದು ಲಕ್ಷಕ್ಕೋಸ್ಕರ ಗೋವರ್ಧನ್ ನಾಯಿ ತರ ಹಗಲು ರಾತ್ರಿ ದುಡಿತಿದ್ದಾನೆ ಅಂತ ಬರೆದಿದ್ದೆ. ಚೇಂಜ್ ಮಾಡು, ಇವಾಗ ಕುಬೇರ ಆಗಿದ್ದಾನೆ ಅಂತ ಬರೀ.
Last but not the
ಅಲ್ಲಿಂದ ಮೂವಿ ಎಲ್ಲ ಫುಲ್ ಮುಗಿಸ್ಕೊಂಡು ಆಮೇಲೆ ಒಂಬತ್ತು ಗಂಟೆಗೆ ಹೋದ್ವಿ. ಒಂಬತ್ತುವರೆಗೆ ಲಲಿತಾ ಆಂಟಿ ಮನೇಲಿ ಅಲ್ಲೇ ಅಡುಗೆ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಕೆಳಗೆ ಬರೋಷ್ಟೊತ್ತಿಗೆ ಆನಂದ್ ಮಾವ ಮತ್ತು ಆಂಟಿಯವರೆಲ್ಲ ಎಲೆಕ್ಟ್ರಾನಿಕ್ ಸಿಟಿ ಹೋಗಿದ್ರು ಹಾಸ್ಪಿಟ್ಲಿಗೆ ಸ್ವಲ್ಪ. ಸೊ ಹಾಗಾಗಿ ಅಲ್ಲಿಂದ ಅವ್ರು ಬಂದರು, ಅವ್ರನ್ನ ಮಾತಾಡ್ಸ್ಕೊಂಡು ಮತ್ತೆ ರಿಟರ್ನ್ ಮನೆ ಕಡೆ ಹೊರಟ್ವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್, ಲೈಕ್, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್.